ಜಾಗವನ್ನೇ ಹುಡುಕಿ ಹೋಗಿ ಹೊಡೆಯುವಂತ ಸಾಧನಗಳು, ಸಾಮರ್ಥ್ಯಗಳು ನಮ್ಮ ದೇಶದಲ್ಲಿ ಉಂಟು. ಯಾಕಂತ ಹೇಳಿದ್ರೆ ನಾವು ತೊಟ್ಟದ್ದು ಬರೀ ಸಿಂಧೂರ ಅಲ್ಲ, ಅದು ಪಾಪಿಗಳ ಪಾಲಿಗೆ ಮರಣ ಸಿಂಧೂರ. ಆದ್ರೂ ನಂಗೆ ಯುದ್ಧ ಬೇಡ, ನಾನು ನಾಟ್ಯವೇ ಮಾಡ್ತೆ. ನಾನುಂಟಲ್ಲ, ಆ ಪಾಪಿಗಳಿರುವ ದೇಶದ ಗಡಿಭಾಗದಲ್ಲಿ ಹೋಗಿ ಒಂದು ನಾಟ್ಯ ಮಾಡಿದ್ರೆ ಸಾಕು, ಅವರು ನಾಟ್ಯ ನೋಡಿಯೇ ಸಾಯ್ಬೇಕು.
ಉತ್ತರ ಕರ್ನಾಟಕದಲ್ಲಿ ಯಕ್ಷಗಾನ ಜನಜನಿತವಾಗಿದೆ. ಈಗ ಮೊದಲಿಂದಲೂ ಯಕ್ಷಗಾನ ನಡೀತಾ ಉಂಟು ಎಲ್ಲ ತಾಲೂಕು ಜಿಲ್ಲೆಗಳಲ್ಲಿ. ಈಗ ಸಹ ಬೇರೆ ಬೇರೆ ಸಂಸ್ಥೆಗಳು ಹೋಗಿ ಯಕ್ಷಗಾನ ಉತ್ತರ ಕರ್ನಾಟಕಕ್ಕೆ ಪಸರಿಸಿದೆ ಅಂತ ಹೇಳಿ ಸಂತೋಷ ಆಗ್ತಾ ಇದೆ.
ಯಕ್ಷಗಾನಕ್ಕೆ ಯಾವಾಗಲೂ ಸಾವಿಲ್ಲ, ಏರು ಬೀಳುಗಳಿದೆ. ಹಾಗೆ ಕೆಲವು ಕಾಲದಲ್ಲಿ ಬಹಳಷ್ಟು ಉತ್ಸಾಹ ಸ್ಥಿತಿಯಲ್ಲಿ, ಕೆಲವು ಕಾಲದಲ್ಲಿ ಸ್ವಲ್ಪ ಕಡಿಮೆ ಆಗಿ ಇದ್ರೂ ಕೂಡ ಅದಕ್ಕೆ ಯಾವ ಕಾಲಕ್ಕೂ ಸಾವಿಲ್ಲ. ಈಗ ಸಿಟಿಗಳಲ್ಲಿ ಎಲ್ಲ ಹಾಲ್ಗಳಿರೋದ್ರಿಂದ ಇಡೀ ವರ್ಷವೂ ಕೂಡ ಯಕ್ಷಗಾನವನ್ನು ಮಾಡುವ ಅವಕಾಶಗಳು ಸಾಕಷ್ಟಿದೆ.
ಇದು ಕಲೆ ಪ್ರೋತ್ಸಾಹ ಮಾಡ್ಬೇಕಂತೇಳಿ ನಾವು ಇದನ್ನ ಫ್ರೀಯಾಗಿ ಎಲ್ಲ ಜನರಿಗೆ, ಕಲಘಟಗಿ ತಾಲೂಕಿನ ಜನರಿಗೆ ಇದರ ಅಭಿರುಚಿ ಹುಟ್ಟಲಿ ಅಂತೇಳಿ ಫ್ರೀಯಾಗಿ ಈ ಪ್ರದರ್ಶನವನ್ನ ಮಾಡಿಸ್ತಾ ಇದ್ದೇವೆ. ಕೆಲವೇ ಕೆಲವು ಪೋಷಕರು ಇದಕ್ಕೆ ಕೈ ಜೋಡಿಸ್ತಾರೆ. ನಾವೆಲ್ಲರೂ ಕೈ ಜೋಡಿಸ್ಕೊಂಡು ಬೆರಳೆಣಿಕೆಯಷ್ಟು ಜನರು ಇವರಿಗೆ ಒಂದು ಹಣ, ಆ ಕಲಾಕಾರರಿಗೆ ಪ್ರೋತ್ಸಾಹ ಧನವನ್ನು ನೀಡಿ ನಾವು ಈ ಕಲೆಯನ್ನ ಪ್ರೋತ್ಸಾಹಿಸ್ತಾ ಇದ್ದೇವೆ.
ಸದಭಿರುಚಿಯನ್ನು ಉಂಟು ಮಾಡುವ ಸಲುವಾಗಿ ಈ ಯಕ್ಷಗಾನ ಕಲೆಯನ್ನು ಇಲ್ಲಿ ಹಮ್ಮಿಕೊಳ್ತಾ ಇದ್ದೀವಿ ವರ್ಷ ವರ್ಷ. ಎಲ್ಲರ ಸಹಕಾರ ಸಿಗಲಿ ಅಂತ ನಾನು ಕೇಳ್ತಾ ಇದ್ದೀನಿ.